ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ನಾನಿವತ್ತು ಹವ್ಯಕ ಕನ್ನಡದಲ್ಲೇ ಮಾತಾಡ್ತಾ ಇದ್ದೆ. ಎಂತಕ್ಕೆ ಹೇಳೋದನ್ನ ಮುಂದೆ ಹೇಳ್ತಿ ಬನ್ನಿ. ನಾವು ನಮ್ಮವರು ಗ್ರೂಪು ಹೇಳ್ಕೊಂಡು ನಂಗಳದೊಂದು ವಾಟ್ಸಪ್ ಗ್ರೂಪ್ ಇದ್ದು, ನಂಗೆ ಎಲ್ಲ ಹವ್ಯಕ ಫ್ರೆಂಡ್ಸ್ ಸೇರ್ಕೊಂಡು ಈ ಗ್ರೂಪನ್ನು ಮಾಡ್ಕೊಂಡು ಅದರಲ್ಲೆಲ್ಲ ಪ್ರೀತಿಯಿಂದ ಇದ್ದೆ. ನಂಗಕ್ಕಿಗೆ ಇದು ಒಂದು ಎರಡನೇ ಫ್ಯಾಮಿಲಿ ಇದ್ದಂಗೆ ಬೆಂಗಳೂರಲ್ಲಿ. ನಾವು ಇವತ್ತು ಈ ಗ್ರೂಪಿನ ಅಡ್ಮಿನ್ನು ದೀಪ ಅವ್ರ ಮನೆಗೆ ಚಾ ಪಾರ್ಟಿಗೆ ಹೇಳಿ ನಂಗಳನ್ನೆಲ್ಲ ಕರೆದಿತ್ತು. ನಂಗವೆಲ್ಲ ಸುಮಾರು ಜನ ಅಲ್ಲಿ ಹೋಗಿದ್ದಿದ್ಯಾ. ನಂಗೆ ಅಲ್ಲಿ ಯಾವ ರೀತಿಯಲ್ಲಿ ಸಮಯವನ್ನು ಕಳೆದ್ಯಾ, ಮತ್ತು ದೀಪ ಮತ್ತು ಭಾವ ಇಬ್ಬರು ಸೇರಿಕೊಂಡು ನಂಗಕ್ಕಿಗೆ ಎಷ್ಟೊಂದು ಆದರ ಸತ್ಕಾರ ಮಾಡಿದ್ದ ಹೇಳೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಂಗೆ ನೋಡ್ಲಕ್ಕೂ. ಹಾಗೆ ಅವು ನಂಗೆ ಬತ್ತಿ ಹೇಳ್ಕೊಂಡು ರಾಶಿ ತರಹದ ತಿಂಡಿಗಳನ್ನು ಮಾಡಿ ಕೂಡ ಕಾಯ್ತಾ ಇದ್ದಿದ್ದ. ಅದನ್ನೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ನಿಂಗಕ್ಕಿಗೆ ತೋರಿಸ್ದೆ. ಇವತ್ತಿನ ಈ ವಿಡಿಯೋ ನಿಂಗಕ್ಕಿಗೆಲ್ಲ ಇಷ್ಟ ಆಗ್ತೋಳು ತಿಳ್ಕೊಂಡು ನಾ ಈ ವಿಡಿಯೋವನ್ನು ಹಾಕ್ತಾ ಇದ್ದೆ. ನಾವು ನಮ್ಮವರು ಗ್ರೂಪು ಅಂದರೆ ನಂಗಕ್ಕಿಗೆ ರಾಶಿನೇ ಇಷ್ಟವಾದಂತಹ ಗ್ರೂಪು ಇದು. ಹಾಗೆ ನಿಂಗೆ ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಿಲ್ಲ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಲ್ಲೇ ಮರೆಯಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನಂಗೆ ಈ ವಿಡಿಯೋದ ಮೂಲಕ ದೀಪಂಗೆ ಮತ್ತು ಭಾವಂಗೆ ಧನ್ಯವಾದವನ್ನು ಕೂಡ ಹೇಳ್ತಾ ಇದ್ದೆ. ಅದಕ್ಕೆಂದರೆ ಅವು ನಂಗಳನ್ನು ಕರೆದು ಅಷ್ಟೊಂದು ಸತ್ಕಾರ ಮಾಡಿದ್ದ ಹೇಳಿ. ಎಂತ ಮಾಡಿದ್ದ ಹೇಳು, ಎಂಥದ್ದು?
ಎಳ್ಳು ಚಿಕ್ಕಿ.
ಹಾ, ಇದು ಹಾ ಹಾ ಇದು ಬೆಲ್ಲದ್ದು ಎಳ್ಳು ಚಿಕ್ಕಿ, ಮ- ಸಂತಿಗೆ ಸ್ವಲ್ಪ ಶೇಂಗಾನು ಹಾಕಿದ್ದೆ.
ಎಳ್ಳು ಬೆಲ್ಲ ಅಡ್ವಾನ್ಸ್ ಆಗಿ ಸಂಕ್ರಾಂತಿಗೆ ಅಡ್ವಾನ್ಸ್ ಆಗಿ ಮಿತಿಯಾಗಿ ಕೊಡ್ತಾ ಇದ್ರು.
ವೆರಿ ಟೇಸ್ಟಿ, ಚೆನ್ನಾಗಿ
ಪೀನಟ್ಸ್, ಹಾ, ಪೀನಟ್ಸ್ ಅಂದ್ರೆ ಅದರಲ್ಲಿ
ಚಲೋ ಅಜ್ಜ.
ರಾಶಿ ಚಲೋ ಇದ್ದು.
ಕಾರ್ಬೋಹೈಡ್ರೇಟ್ಸ್ ರಾಶಿ ಇರ್ತಿಲ್ಲ, ಪ್ರೋಟೀನ್ ಚಲೋ ಇತ್ತು. ಪುವರ್ ಮ್ಯಾನ್ಸ್ ಪ್ರೋಟೀನ್ ಇದು. ಸೊ ಆಲ್ಮಂಡ್ಸ್ ಬದಲಿಗೆ ಪೀನಟ್ಸು ಹೆಲ್ದಿ.
ಹೌದು.
ಎಲ್ಲರಿಗೂ ಸಿಕ್ತು.
ಹಾ, ಹೆಲ್ದಿ ಹೆಲ್ದಿ ಸ್ವೀಟ್.
ಬಡವರ ಬಾದಾಮಿಯಿಂದ ಮಾಡಿರುವಂತಹ
Poor man's dry fruits
ಬಡವರ
ಹಾ, Correct.
barfi.
ನಾ ತಗೊಂಡೆ ಇದೆ, ತಗೊಂಡೆ ತಿಂತಾ ಇದ್ದೆ ನಾನು. ಚಲೋ ಇದ್ದು.
ಅದ
ಬಿದ್ದೋಳಿ.
ಅಲ್ಲ, ನೀ
ನಾವು ತಿರ್ಸಿಟ್ರೆ ಆಯ್ತು, ಹೆಂಗ್ ಬೇಕಂಗೆ.
ಉತ್ತರ ಗೆಟ್ ಟುಗೆದರ್ ಮಾಡಿದ್ರೆ ಯಾರು ಬರ್ತವ ಯಾರು ಇಲ್ಲ.
ತಗೊಳಕ್ಕಾಗುತ್ತು, ರಾಶಿ ಹಾಕುದ
ಉತ್ತರ ಕನ್ನಡ ಭಾಷೆ.
ಅಲ್ಲ, ಬೇರೆ ಬೇರೆ ಬ್ರಾಂಚ್ ಇಂದ ಒಂದ್.
ಗೀತಕ್ಕ, ಎಂತ ಕತೆ?
ನಾವು ನಮ್ಮಿಷ್ಟ ಗ್ರೂಪಿಂದು ಇದಿದ್ದಲೆ, ಆ, ನಾವು ನಮ್ಮಿಷ್ಟ ಗ್ರೂಪಿನ ಗೆಟ್ ಟುಗೆದರ್ ಇದ್ದಲ್ಲ ಗೋ ಗ್ರೀನ್ ಅಲ್ಲಿ.
ಗೆಟ್ ಟುಗೆದರ್.
ಹಾ.
ಅದಾದ್ಮೇಲೆ ಶ್ರೀಕಾಂತ್ ನನ್ನ ಮನೆ ಆಲೆ ಮನೆ ಇಟ್ಕೊಳ್ಳಿ,
ಆಲೆ ಮನೆ ಇಟ್ಟರೆ ಅದೇ ಟೈಮಲ್ಲಿ ನಾವೆಲ್ಲ ಹೋಗ್ಲಾಗ್ತದೆ.
ನಂಗೆ ಅದೇ ದಿಕ್ಕಲ್ಲಿ ಇರ್ತೇಳಿ.
ಮತ್ತೆ ತಾವು ಬರ್ಬೇಕು.
ಈ ಕರಿಯ ಈ ಕರಿಯ ಬೇಕಾಗಿತ್ತು ಹಂಗೆ. ಅವರು ಹೆಗಡ್ರು ಬಾರಿ ಇದ್ರಲ್ಲಿದ್ರು, ಸೀರಿಯಸ್ ಆಗಿ ಮೊಬೈಲ್ ನೋಡ್ತಾ ಇದ್ರು. ವಿ ಐ ಪಿ ಎಂಟ್ರಿ ಆಜು ಇವತ್ತು, ಅದು ಮ್ಯಾಟ್ರ್ ಆಗ್ತು.
ಕೇಳಿಸ್ಕೊಂಡೆ.
ಹಾ,
ಏ ನಾನು ಎಂತೆಂತ ಮಾಡ್ಕೊಂಡಿದ್ದೆ.
ನೋಡು, ಅಲ್ಲೆಲ್ಲ ಇದಾಗಿಲ್ಲ.
ಇಲ್ಲಿ ಎಂತ ಮಾಡಿದ್ಮೇಲೆ ಅದು ಕಡೆಗೆ ತೆಗೆದು ಹಾಕ್ಯಂಬಿಡ್ತು ಅದು.
ಹ್ಮ್.
ಆ ಹೊಲಕ್ಕೆ ತಿಪ್ಪ ಸೊಕ್ಕಾಗೆಯ ಆ, ಶಾಂತಿರೇಖಾ.
ಹಾ ಹಾ.
ನಿಜ.
ಹ್ಮ್ ಇಲ್ಲೆಲ್ಲ ತಯಾರಿ ಮಾಡ್ತಾ ಇದ್ದು ನೋಡ್ಕೇಳಿ. ನಿನ್ನ ಇದು ಚಲೋ ಇದ್ದು ಚೂಡಿದಾರ್ದ ಕಲರ್.
ಅಡ್ಡಿಲ್ಲ.
ಮಿತಿ ಮಿತಿದು ಎಂತಾಗಿತ್ತು? ಆಮ್, ಎಳ್ಳು ಎಳ್ಳು ಬೆಲ್ಲದ ಹಲ್ವಾ, ಎಳ್ಳು ಬೆಲ್ಲದ ಬರ್ಫಿ.
ಚಿಕ್ಕಿ
ಹ್ಮ್ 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 ಚಿಕ್ಕಿ.
ಫಾರ್ ಸಂಕ್ರಾಂತಿ.
ಮೈತ್ರಿ ಇವತ್ತು ಲಕ ಲಕ ಹೊಳಿತಾ ಇದ್ದು. ಮೈತ್ರಿ ಎಂತದೋ ಇದ್ದು ಇವತ್ತು ಸ್ಪೆಷಲ್.
ಹಾಯ್.
ಇದ್ದವು.
ಯಾರ್ಯಾರು ಎಂತ ಹೇಳಿ ಬೇಕಾದ್ರೆ ಹೇಳೋದಿರ ಹೇಳೋದು ಇದು ಮಾಡಲ್ಲ ಇದು. ಇದು ಬೇಡ ಅಲ್ಲ ಈಗ.
ಇದು ಎಂತೆಂತ ಐಟಮ್ ಹೆಂಗ್ ಡೀಟೇಲ್ಸ್ ಇಲ್ಲೇಕ ನೀ ಕಡೆಗಿತ್ತೆಕ್ಕ.
ಎಲ್ಲ
ವರ್ಷಕ್ಕೊಂದ್ಸತಿ ಓಪಲ್ಲೇ ಆಗ್ತದೆ.
ಹೇಳು. ಶಾಂತಿ ಸ್ವೀಟ್ಸ್ ಹೇಳು. ಏ ಅಂಜು, ಹೇಳೆ ಹೇಳೆ ಶಾಂತಿ ರೇಖಾ. ಹಾ, ಹೇಳೆ ಹೇಳಿ ಅಲ್ಲ ಹೇಳ್ಕೇಳಕ್ಕೆ ಸುಮ ಅಂಜು.
ಇದು ಸ್ವೀಟ್ ಕಾಂತಿ ಸ್ವೀಟ್ಸ್ ಇದೆ. ಇದು
ಹೇಳು ಹೇಳ ಹೇಳು ಅಂಜು, ಹೇಳೆ ಶಾಂತಿ ರೇಖಕ್ಕ ಅಂತ ತಂದಿದ್ದು ಹೇಳೆ.
ಇದ್ರ ಅದು ಹಾಕುದಾ ಅಥವಾ ಅಲ್ಲ, ಲಡ್ಡು.
ಇದು Mango Delight from Kanti Sweets and chakuli from Kanti Sweets.
apartment
ಅಲ್ಲದೆ ಈ ಲಡ್ಡು ಅರ್ಧ ಅರ್ಧ ಮಾಡೋದು ಚಲೋದನ? ಈಗ ಆಲ್ರೆಡಿ ತಿಂದು
ಎಂತರಿಂದ ಅರ್ಧ
ಅದೊಂದು
ಹಾ, ಅರ್ಧ ಬತ್ತು ಹಂಗೆ ಹಂಗೆ ಬತ್ತು, ಕೈಯಲ್ಲಿ ಬತ್ತು.
ದಿನ ಬೆಳಕಟ್ಟು
ಪೊಟ್ಯಾಟೊ ಚಿಪ್ಸ್,
ಸಾರಿ ಪಥ್ಯ ಮಾಡ್ತೀವಿ.
ಪೊಟ್ಯಾಟೊ ಚಿಪ್ಸ್ ಹೆಂಗ್ ಮಾಡಿದ್ದು ಹೇಳವು ಯಾರಾದ್ರು ತಿಂದವು?
ಕೊಬ್ಬರಿ ಬೇಳೆನೂ ಹಾಕದೇ ಇಲ್ಲ.
ಅಲ್ಲ, ಹಂಗೆಲ್ಲ ಮಾಡಿದ್ದಲ್ಲ.
ಅಲ್ಲ, ಡೈರೆಕ್ಟ್ ಹಾಕಿದ್ದೆ, ಡೈರೆಕ್ಟ್.
ನಾನು ಮುಟ್ರಾಕ್ರೆ ಮನೆಗೆ
ಅದು ಅಲ್ಲ, ಅದು ಅಲ್ಲ, ಹೇಳವು
ಫ್ರಿಜ್ಜಲ್ಲಿ ಫ್ರಿಜ್ಜಲ್ಲಿ ಇಟ್ಕೊಂಡು ಮಾಡಿದ್ದೆ.
ಇಲ್ಲ.
ಅದರಲ್ಲಿ ಅದಿದ್ಯಾ?
ಬಿಸಿಲಲ್ಲಿ ಇಟ್ಟಿದ್ದೆ.
ಅದು ಕಾಲ ರಜೆ ಪಾಪ. ಇವತ್ತು ನಾವು ಸ್ವಲ್ಪ ಇದು ಮಾಡ್ತಾ ಫ್ರೀ ಇದ್ದಾಗ ಇವತ್ತೆಲ್ಲ ತಾನು ಆಚೆಲ್ಲ ಹೋಗ್ತಿದ್ದೆ.
ಇಲ್ಲ, ಹಾಕವೋ.
ಅಲ್ದ ಎಲ್ಲ ಪ್ಲೇಟಿಗೆ
ಒಂದು ನೋಡ್ಕೊಂಡಿದ್ದೆ.
ಕೊಡುದಾ?
ಹೋತಲ್ದ, ಎಲ್ಲ ಪ್ಲೇಟಿಗೆ ಹೋತಲ್ದ.
ಮೈತ್ರಿ.
ಇಲ್ಲಿ ಇದಾಯ್ದಿಲ್ಲ, ಇಲ್ಲೆಲ್ಲ ಇದಾಯ್ದಿಲ್ಲ ಪಾವು.
ಉಂಡೆ ಎಂತ ಮಾಡೋದು? ಅಲ್ಲ, ಅದು ಆಜಿಲ್ಲ ಬಿಡು ಈಗ.
ಹಾ, ಆದಷ್ಟು ಕೊಡುದಾ?
ಆಗಿದ್ ಕೊಡೋದ ದೀಪ.
ಎಂತದು ಇದು, ಡೇಟ್ಸಾ?
ಸುಮಂಗ್ ಎಂತ ಕೊಡಲಿ?
ಇಲ್ಲ ಇಲ್ಲ, ಡೇಟ್ಸ್ ಅಲ್ಲ, ಬೆಲ್ಲ, ಜೋಲಿ ಬೆಲ್ಲ. ಅದೇ ಅವತ್ತು ನಿಮ್ಮನೆ ತಗೊಬಂದಿದ್ದೆ, ಸ್ವಲ್ಪ ಚೇಂಜ್ ಮಾಡಿದ್ದೆ.
ಎಂತಾರ ಹೆಲ್ಪ್ ಮಾಡವ.
ನಂಗಂತೂ ಕೊಡಲ್ಲ ಅಂತಾರೆ.
ನೀ ದಯವಿಟ್ಟು ಆಸೀನ ಆಗ್ಬಿಡು ಸಾಕು.
ಹೆಲ್ಪ್ ಮಾಡು.
ಕೈ ಕೊಟ್ಟ ಮೇಲೆ ಹೆಲ್ಪ್ ಮಾಡಿದ್ರೆ
ತಗೊಂಡ್ರಪ್ಪ.
ಅಲ್ಲ, ನೀ ಅವು ಹೆಲ್ಪ್ ಮಾಡತ್ತೆ ಇರೋದೇ ದೊಡ್ಡ ಹೆಲ್ಪ್.
ನೀನ್ ನೋಡ್ತಾ ಕುತ್ಕೊಳ್ಳಬೇಡ.
ತೋರ್ಸವನೆ.
ಪ್ಲೇಟ್ ಕೈ ಕೊಟ್ಟ ಮೇಲೆ ಹೆಲ್ಪ್ ಮಾಡಿದ್ರೆ ಆಯ್ತು.
ಅದೆಂತದೋ ತೋರ್ಸವನೆ.
ಹೌದೇ, ತೋರ್ಸೆ.
ಈಗ ನೀನು ಭಾವನು ಬರ್ರೆ.
ಹಾ,
ಕ್ಯಾಮ್ರಾನ.
ಭೂತ್ ಭೂತ್ ಬರ್ತದ.
ಹೆಂಗ್ ಗೊತ್ತಿದ್ದು?
ಅಲ್ಲ, ಅದು ಸ್ಪೈ ಕ್ಯಾಮ್ರಾ ಎಲ್ಲ ಹೇಳ ಆಗೋಯ್ತು ಈಗ, ಎಲ್ಲದೂ ಆಗೋಯ್ತು ಈಗ.
ದೀಪಾ.
ಹೆಂಗ್ ಗೊತ್ತಿದ್ದು?
ತೋರ್ ನೋಡ್ತೇನೆ, ಒಂದ್ಸಲ ನೋಡ್ಕೊಡ್ತೇನೆ.
ಸ್ಪೆಕ್ಟ್
ಬನ್ನಿ ಒಂದ್ಸಲ ಬರ ಮಾಡಿ.
ಸ್ಪೆಕ್ಟ್ ಹಾಕಿದ್ದೆ, ಅದು ಸ್ಪೆಕ್ಟ್ ಹಾಕಿದ್ದು, ಅದೆಲ್ಲ ಹೇಳ್ಕೊಂಡು.
ದೀಪ ಲಂಚ್
ಪೆನ್ ತರ ನೋಡೋದು, ಪೆನ್ ತರ ಇತ್ತು.
ಅಲ್ಲ, ಇದು ಫಾಗ್.
ಲಿಪ್ಸ್ಟಿಕ್.
ಹಾ, ಎಂತ?
ಅಲ್ಲ, ಐಬ್ರೋ.
ಎಸ್, ಐದು ಸ್ಪೆಕ್ಸ್ ಅಲ್ದ, it's two ಸ್ಮಾಲು.
ನಾನು ನಾವು ನಮ್ಮವರ ಗ್ರೂಪ್ ನಲ್ಲಿ ಇದು ಎಂತದ್ದು ಹೇಳಿ ಕ್ವಶನ್ ಕೇಳಿದಿದ್ದೆ, ಒಬ್ಬರಿಗೂ ಉತ್ತರ ಹೇಳೋರು ಬಂದಿಲ್ಲ.
ನಾನು ನೋಡಿದ್ದಿಲ್ಲ, ನಾನು ನೋಡ್ರೆ ಹೇಳ್ತಿದ್ದೆ.
ನೋಡಿ.
ಎಂತದು? ಈಗ ಹೇಳು.
ನಾನು ನಾನು ಸ್ವಲ್ಪ ಟೈಮ್ ಬೇಕು.
ನೋಡ ದೀಪಾ, ಅಲ್ಲಿಗ ಏನೋ ಹೇಳಿ ನಿಂಗೂ ಗೊತ್ತಾಗಿಲ್ಲ ಭಾವ ನೋಡು.
ಅಲ್ಲ, ನಮ್ದು ಇದ್ರ ಫೋಟೋ, ಹಾ, ಫೋಟೋ ತೆಕ್ಕೊಂಡು ಗೂಗಲ್ ಅಲ್ಲೂ ಹಾಕಿದ್ದು.
ದೂರ ನಿಂತ್ಕೊಳ್ಳಿ, ದೂರ ನಿಂತ್ಕೊಳ್ಳಿ. ಯಾರಿಗೂ ಗೊತ್ತಾಗಿಲ್ಲ.
ಅಲ್ಲ, ನಾ ಒಂದ್ ಕೆಲಸ ನಾನು ಅಲ್ಲ ಅಲ್ಲ ಅಲ್ಲ, ನಾ ಒಂದ್ಸಲ ಮುಟ್ ನೋಡ್ತೇನೆ, ಮುಟ್ ನೋಡ್ತೇನೆ, ಮುಟ್ ನೋಡ್ತೇನೆ ಒಂದ್ಸಲ.
ಅದು ಎಷ್ಟು ದಡ್ರಿದ್ದು ನನ್ನ ಗ್ರೂಪ್ ಅಲ್ಲಿ ನಂಗೆ ಖುಷಿ ಆಗ್ತಿತ್ತು. ಇದು ಇದು ನನ್ನ ಫ್ರೆಂಡ್ ಉಷಾ ಹೇಳಿ, ಅದು ನಂಗೆ ಸಿಂಗಾಪುರದಿಂದ ತಂದು ಕೊಟ್ಟಿದ್ದು.
ಹೌದು, ನಾನು
ಹ್ಮ್ ಹ್ಮ್
ಈಗ ನಾ ತೋರಿಸ್ದೆ ನೋಡಿ, ಎಲ್ಲರ ಎಕ್ಸ್ಪ್ರೆಷನ್ ತೋರ್ಸು ನೋಡಿ.
ಹಾಕಿಲ್ಲ ಯಾರು.
ಗೀತಕ್ಕ ಗೀತಕ್ಕ ಎತ್ಕೊಡ್ತು ನೋಡಿ.
ಐಬ್ರೋ ಕಟ್ ಮಾಡಲ್ಲ.
ಮಾಯದ ಕತ್ತರಿಯೇ, ಮಾಯದ ಕತ್ತರಿಯೇ,
ಸೀಸರ್ ಸೀಸರ್
ಸೀಸರು
ಮಾಯದ ಕತೆ.
ಮಾಯದ ಕತ್ತರಿಯೇ.
ಐಬ್ರೋ ಕಟ್ ಮಾಡಲ್ಲ.
ಐಬ್ರೋ ಅಲ್ಲ ಕಾಣ್ತಿಲ್ಲ.
ನೋಡಿ
ಅವ ಜಾದೂಗಾರ ಅಲ್ಲ, ಒಂದ್ ಜಾದೂಗಾರ ಮಾಡ್ತಿದ್ದ ಮಾ- ಕ- ಇದು
ಅಲ್ಲ, ಚೇಂಜ್
ಅಲ್ಲ, ಇದು ಮೀ- ಮೀಸೆ ಕಟ್ ಮಾಡೋದು ಚಲೋ ಆತ.
ಮಾಯದ ಕತ್ತರಿಯೇ ಹೇಳಿ ಏನೋ ಮಾಡ್ತಿದ್ದ.
ಹಾ, ಮೀಸೆ ಕಟ್ ಮಾಡಲೇ ಚಲೋ ಆಯ್ತು.
ಗೀತಕ್ಕ,
ಕ್ಯಾಬೇಜ್ ಮ್ಯಾಗಲ್ಲ ಅಲ್ಲ,
ಪ್ಲಕ್ಕರ್
ಸೀನಿಯರ್ ಸೀನಿಯರ್.
ಇದ್ರಲ್ಲಿ ಅಲ್ಲ, ಇದ್ರಲ್ಲಿ
ಸುಮಾರು ಐಟಮ್ ಆಗುತ್ತಲ್ಲ.
ಸೀಸರ್ಸು, ಚಾಕು.
ಇಲ್ಲಿ ನೋಡಿ ಸ್ಪೆಷಲ್
ಯಾವ್ದ್ರಲ್ಲಿ ಹೇಳಿ, ಯಾವ್ದ್ರಲ್ಲಿ ಹೇಳಿ, ಹ್ಯಾಂಡ್ ಬ್ಯಾಗ್ ಅಲ್ಲ.
ನೀ ತಗೋ.
ರಾಜಾರಾಮ್ ಬಾಬಾ ಸ್ಪೆಷಲ್.
ಹಾ?
ನಿಮಗೆ ಸ್ಪೆಷಲ್.
ವಡಪಾವ್.
ವಡಪಾವ್.
ಎಲ್ಲಿಂದ ಶುರು ಮಾಡವೆ?
ಅದೇ.
ಚಾ ಚಾ ಕೊಟ್ಟಮಲ್ಲ.
ಗಜಾನನ ಅಂಜು ನೀ ತಗಡೆ ಬಾ ಕೂತ್ಕೊ. ನೀನ್ ಬರೀ ವಿಡಿಯೋದಲ್ಲ ಆಯ್ತು, ನಿನ್ ಮಾಡ್ತಿ ಕೊಡು. ಎಲ್ಲರೂ ಹೆಂಗಜು ಹೇಳಿ?
ಹಲಸಿನ ಮುಳುಕ.
ಫಸ್ಟಿಗೆ ಯಾವ ತಿನ್ನವ ಈಗ?
ಹಲಸಿನ ಮುಳ್ಕ ಮಸ್ತ ಜಡ. ಯಾವ್ದ್ರಿಂದ ಶುರು ಮಾಡ್ತೇನೆ ನೋಡು.
ಅದಕ್ಕೆ ಹೇಳಿದ್ದು ಫಸ್ಟಿಗೆ ಯಾವ ತಿನ್ನ.
ಯಾವ್ದು ಚಲೋ ಅಜು ಹೇಳಿ.
ಹಾ, ನಮ್ಮನೇಲಿ ಎಂತದು?
ಅದ್ ನಾ ತಗೊಂಬಂದಿದ್ದು.
ಗೋಳಿ ಗೋಳಿ ಬಜೆ.
ಎಂತ ಹೇಳಿ ಹೇಳು ತಿನ್ಕೊಂಡು.
ಚಲೋ ಇದು ಉಂಡೆ.
ಉಂಡೆ ಚಲೋ
ಡ್ರೈ ಫ್ರೂಟ್ ಲಡ್ಡು.
ಡ್ರೈ ಫ್ರೂಟಾ?
ಚಲೋ ಆಗಿದ್ದ?
ಇದು ಇದು ಗೋಳಿ ಬಜೆ, ಗೋಳಿ ಬಜೆ.
ಅಂಜೀರ್ ಅಂಜೀರ್ ಅಂಜೀರ್
ಅಂಜೀರಲ್ಲ, ಅಂಜೀರಿದ್ದ
ಅಂಜೀರು.
ಹಾ, ಅಂಜೂರ ಇಲ್ಲ, ಅಂಜೂರ ಇಲ್ಲ.
ಮೈತ್ರಿ ಸ್ಪೆಷಲ್.
ಹಾ.
ಚೆನ್ನಾಗಿತ್ತು.
Dried potato chips.
ಕುತ್ಕೊಳ್ಳಿ ಅಲ್ಲವ.
ಟೈಫಾಯ್ಡ್ ಪೇಷಂಟ್ಸ್ ಅಂತೂ ನಂಗೂ ಗೊತ್ತೇ ಒಳ್ಳೆ ಹಸಿರು ಕೊಟ್ಟಾಳ ಮತ್ತೆ ಮತ್ತೆ ಜಾಸ್ತಿ.
ಹಲಸಿನ ಹಣ್ಣಿನ ಮುಳುಕ.
ಶ್ರೀರಾಮಣ್ಣ ನೋಡ್ತಾ ಇಲ್ಲ, ನೋಡ್ತಾ ಇಲ್ಲ. ಹೆಂಗಾಗಿದ್ದು ಹೇಳು, ಹೆಂಗಾಗಿದ್ದು ಹೇಳು.
ಅರೆ ಸೂಪರ್. ಈಗ ತಿನ್ಕೊಂಡು ಹೇಳ್ತೇನೆ ಒಂದ್ಸಲ. ನನಗೆ ಎರಡು ರೋಡ್ ಒಂದ್ ರೋಡ್ ತಿನ್ಕೊಳ್ಳಿ ಗೊತ್ತಾಗ್ತದೆ, ಎರಡು ರೋಡ್ ತಿನ್ನ.
ಹಾ, ಮತ್ತೊಂದು ಪ್ಲೇಟ್ ಕೊಡೋಣ ಬೇಕಾದ್ರೆ. ಒಂದು ಪ್ಲೇಟ್ ಖಾಲಿ ಮಾಡಿ. ಚಲೋ ಆಗಿದ್ದ?
ಸೂಪರ್ ಜಯನಗರ್ ವಡಪಾವ್.
ಹ್ಮ್.
ಹಾರ್ಡ್ ಫುಡ್ ಅಲ್ಲ.
ವಿದ್ಯಾ ಮತ್ತೆ ವೃಂದಕ್ಕ ಅವತ್ತು ಗ್ರೂಪಲ್ಲಿ ಕೇಳಿದಿದ್ದೆ, ಒಬ್ರು ಹೇಳಿದ್ರಿಲ್ಲ ನಿಂಗ.
ನಾನೆಲ್ಲ ಅನ್ಕೊಂಡ ಕೊಟ್ಟಾರ ಆನ್ಸರ್ ನೋಡಿದೆ, ಎಲ್ಲದಕ್ಕೂ ಹಿಂಗ್ ಹಿಂಗ್ ಬಂತು.
ಎಲ್ಲದು ಹೌದು. ಒಬ್ರು ಹುಷಾರಿದ್ರೆ ಹೇಳಿ ಅರ್ಥ.
ಮೊದ್ಲು ಬಂದವಕ್ಕೆ ಯಾರಿಗೂ ಗೊತ್ತಾಜಿಲ್ಲ ಹೇಳು.
ಯಾರ ತಲೆ ಹುಷಾರಿದ್ದು ನೋಡು.
ನನ್ ಖತರ್ನಾಕ್ ಇಲ್ಲ ಕತ್ತಲ್ಲ.
ಒಂಚೂರು ಹಿಂಗ್ ತಿರ್ಗಿಸು ನೋಡು. ಇಷ್ಟೇ.
ನನ್ನೇನ್ ಖತರ್ನಾಕ್ ಇಲ್ಲ ಕತೆ.
ನಾನು ಪಾಯಿಂಟರ್ ಎಲ್ಲ ಇತ್ತು ತಿಳ್ಕೊಂಡೆ ಅಲ್ದಡ. ಈಗ ಗೊತ್ತದ ಇಲ್ಲ ಅಂತ ಹೇಳ ಹೇಳ ಹೇಳ.
V V V for victory.
ಏನ್ ಥರ್ಮೋಮೀಟರಾ?
ಅಲ್ಲೇ.
ಥರ್ಮೋಮೀಟರಾ? ಎನಿ ಎಂತ ಹಾಕಿದಲ್ಲ
ಅಷ್ಟೆಲ್ಲ ಅಷ್ಟೆಲ್ಲ ಕ್ಲೂ ಕೊಡ್ತಾ ಇದ್ದು, ಕ್ಲೂ ಕೊಡ್ತಾ ಇದ್ದು,
ಒಪ್ಪಿಗೆ ಆಗಿಲ್ಲ ಬಿಡು. ನಾ
ಅಷ್ಟೆಲ್ಲ ಕ್ಲೂ ಕೊಡ್ತಾ ಇದ್ದು. ನೀ ಅಂತ ಹೇಳ್ತಾ ಇದ್ದು. ತಡಿ, ಅಂತ ಹೇಳ್ತು ನೋಡೋಣ. ವಿದ್ಯೆ, ವಿದ್ಯೆ ಅಂತ ಹೇಳ್ತು ನೋಡೋಣ. ಹಾ ಹಾ, ಗೊತ್ತಾಜ ನೋಡೋಣ. ಕ್ಲೂ ಕೊಟ್ಟಿದ್ದು ಹೇಳು ನೋಡೋಣ ಎಂತ ನೋಡಿ.
ಇಲ್ಲ ಇಲ್ಲ, ಕೇಳಿಲ್ಲ ಕೇಳಿಲ್ಲ.
ಅದು ಕ್ಲೂ ಕೊಟ್ಟಿದ್ದು. ಹ್ಮ್, ಹೇಳ ಹೇಳ ಹೇಳ, ನೀನು ಹೇಳ.
ಗೊತ್ತಾಯ್ತು, ಕರೆಕ್ಟ್. ಒಂದ್ ನಿಮಿಷ, ಒಂದ್ ನಿಮಿಷ, ಕುಡಿ ಕುಡಿ, ಒಂದ್ ನಿಮಿಷ, ಕುಡಿ, ಕುಡಿ. ಇದು ಇವಾಗ ಕತ್ರಿ ಹೇಳೋ ಗೊತ್ತಾಯ್ತು. ಎಲ್ಲಿಂದ ಬಂದದ್ದು ಹೇಳು, ಯಾವ ಊರಿಂದ ಬಂದದ್ದು?
ನಂಗೆ ಆಕ್ಚುಲ್ ಸತ್ಯ ಇಲ್ಲ, ಇದು ಶಾಂತಿರೇಖಕ್ಕ ಮಾಡಿದ್ ನೋಡಿದಿಲ್ಲ, ಯಾಕಂದ್ರೆ ಶ್ರೀರಾಮ.
ಸುಮನ್ ಎಕ್ಸ್ಪ್ರೆಷನ್ ನೋಡಿ ಈಗ, ಸುಮನ್ ಎಕ್ಸ್ಪ್ರೆಷನ್.
ಶ್ರೀರಾಮ ಅದಕ್ಕೆ ಹೇಳಿ ಕ್ಲೂ ಕೊಟ್ಟಿದ್ದ, ಅದಕ್ಕಾಗಿ ಅದು ಹೇಳಿದ್ದು.
ಈಗ ನೀ ಸರಿಯಾಗಿ ಪ್ರಯೋಗ ಮಾಡ್ಬಿಡು, ಅವನ ಮೇಲೆ ಪ್ರಯೋಗ ಮಾಡಿ ಈಗ ಅದು.
ನಾನ್ ನೋಡಿದ್ನಿಲ್ಲ ನಾನು.
ಈಗ ಶಾರ್ಪ್ ಇದ್ದ ಇಲ್ಲೇ ಚೆಕ್ ಮಾಡಿ ಸುಮಾ. ಏ ಸುಮಾ, ಅದು ಹೆಂಗಿದ್ರು ಚೆಕ್ ಮಾಡೆ, ಹೆಂಗಿದ್ರು ಚೆಕ್ ಮಾಡೆ.
ಅಲ್ಲ, ಅಲ್ಲ, ಅಲ್ಲ. ಅಲ್ಲ, ಹೇಳ್ತೆ, ನಾನು ಮಾಡಕರೆ ಶಾಂತಿರೇಖಕ್ಕ ಗೀತಕ ಮಾಡ್ದ. ಅವ್ರು- ಅವ್ರು ನೋಡಿದ್ದಿಲ್ಲ, ನೋಡಿದ್ದಿಲ್ಲ ಅದು. ಅವ್ರು
ನೀ ಕೆಳಗಡೆ ತೀರಾ
ಏ ಸುಮಾ, ಶಾರ್ಪ್ ಇದ್ರೆ ಚೆಕ್ ಮಾಡೆ.
ನಾ ಹೀಗ್ ಮಾಡ್ದೆ.
ಎಲ್ಲದು ಹೆಂಗಜಿ? ಏ ಕೊಡೋಣ ಕೊಡೋಣ, ಮಿರ್ಚಿ ಕೊಡೋಣ. ಹೆಂಗಜಿ ಹೇಳೆ ವಿದ್ಯೆ, ಹೆಂಗ ಇದ್ದು ಹೇಳುದು ಎಲ್ಲದು?
ಇದು ಚಕ್ಲಿ ಅಂತೂ ಚಲೋ ಇದೆ, ಇದನ್ನ ತಿಂದು ನೋಡ್ತಾ ಇದ್ದೆ. ಇದಂತೂ ನಂಗೆ ರಾಶಿ ಇಷ್ಟ, ಯಾವಾಗ್ಲೂ ನಾ ತಸ್ಕೊಂಡು ತಿಂತಿರ್ತೇನೆ.
ಇದೇತೆ ಫೋಟೋ ನೀ ಇಲ್ಲಿ ಬರೋಡ, ನಂಗೆ ಗಂಡಸರ ಬದಿ ಹೋಗ್ತೋಡ ನಿಂಗೆ ಒಂದ್ಸಲ ಫೋಟೋ ಸಲುವಾಗಿ.
ಹೌದಾ? ನಾ ಅಷ್ಟ್ ಜಾಗದಲ್ಲಿ ಹಿಡಿತ್ ನಾನು.
ನಡಿ, ಒಂದ್ ಸೆಕೆಂಡ್, ವಿದ್ಯೆ ತಿಂದಾಗ್ಲಿ.
ಇಲ್ಲ ಮಧ್ಯಕ್ಕೆ.
ಇಲ್ಲಿ ಬಂದ್ರು.
ಚಲೋ ಆದ್ದ?
ಇಲ್ಲ, ಇದ್ದು ಅಂದ್ರೆ ವರ್ಷಕ್ಕೊಂದ್ಸಲ.
ಅದು ಬೆಲ್ಲ ಬಿಡು ದಿನಾವ.
ಇ- ಇವ್ರು ಇವರು ಬೆಸ್ಟ್ ಫೋಟೋಗ್ರಾಫರ್.
ಅಂಜು ಬಾರೆ.
Happy new year
ಸ್ವಲ್ಪ ಲೇಟ್ ಆದ್ರೂ.
ಹೊಸ ವರ್ಷದ ಶುಭಾಶಯಗಳು.
ರಾಜ್ದೀಪ್ ಪಾರ್ಟಿಗೆ ಜೈ. ವಡಾಪಾವ್ ಪಾರ್ಟಿಗೆ ಜಯವಾಯಿತು.
Wow wow.
ಹಿಂದಿನ ವರ್ಷ, ಈ ವರ್ಷ, ಆ ವರ್ಷ.
ಹೇಳ ಗಜಾನನ.
Vada pav wow wow.
Thank you Deepa and Rajaram.
ಹೌದು, ದೀಪಂಗೆ thank you so much.
Rajdeep ಪಾಟಿಗೆ ಜಯವಾಗಲಿ.
ಜಯವಾಯಿತು, ಜಯವಾಯಿತು. ಸಂಕ್ರಾಂತಿ ಶುರುವಾಗ್ತಾ ಇದ್ದೋಳು ದೀಪ ನಂಗಕ್ಕೆ ಎಲ್ಲ ಎಳ್ಳು ಬೆಲ್ಲವನ್ನು ಕೊಟ್ಟು ಕಳಿಸಿತ್ತು. ಹಾಗೆ ನಾವು ನಮ್ಮವರು ಟೀಮ್ನವು ನಂಗೆ ಮತ್ತೆ ಸಿಕ್ಕಿದಾಗ ಹೀಗೆ ವಿಡಿಯೋವನ್ನು ಮಾಡಿ ಹಾಕ್ತಿ. ಇವತ್ತಿನ ಈ ವಿಡಿಯೋ ನಿಂಗಕ್ಕೆ ಎಲ್ಲ ಇಷ್ಟ ಆತೋಳಿ ಅನ್ಕೋತಾ ಇದ್ದೆ. ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತಿ. ಬಾಯ್ ಬಾಯ್.